ಸರಿನ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ನನ್ನ ಮದುವೆಗೆ ಎಲ್ಲರೂ. ಮತ್ತೆ ಕರ್ದಿಲ್ಲಂತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಪಾರಕ್ಕರ ಒಂದೇ ಬಳ್ಳಿಯ ಹೂಗಳು ವಿಡಿಯೋ ಯಾಕೆ ಹಾಕವಲ್ರಿ ಅಂತೇಳಿ ಅನ್ನಕತ್ತೀರಿ. ಯಾಕಂದ್ರೆ ಇದು ಮದ್ವೆದಾಗಿರೋದ್ರಿಂದ ಸ್ವಲ್ಪ ಎಡಿಟಿಂಗ್ ಜಾಸ್ತಿ ಇರುತ್ತೆ ರೀ. ಹಿಂಗಾಗಿ ನಾನು ಇದನ್ನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ. ನಾಳೆಯಿಂದ ಯಥಾ ಪ್ರಕಾರ, ನಾಳೆಲ್ಲ ನಾಳೆ ಒಂದೇ ಹಾಕ್ತೀನಿ ರೀ, ಯಾಕಂದ್ರೆ ಮದ್ವೆದು ಹಾಕೋದೈತಿ. ನಾಡಿದ್ದಿಂದ ಯಥಾ ಪ್ರಕಾರ ಎರಡೆರಡು ವಿಡಿಯೋ ಹಾಕ್ತೀನಿ ರೀ. ಯಾಕಂದ್ರೆ ಗೊಂಬಿಗೆ ಮದುಮಗಳ ಥರ ತಯಾರು ಮಾಡಬೇಕು. ಎಲ್ಲರನ್ನೂ ಮದುಮಕ್ಳದು ಅಂದ್ರೆ ಮದ್ವೆದಂದ್ರೆ ಅದು ಮದ್ವೆ ವಾತಾವರಣನ ನಾನು ಸೃಷ್ಟಿಸ್ಬೇಕಾಗತ್ತೆ ರೀ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಕತ್ತೈತ್ರಿ. ರೀನಕ್ಕ, ನೀ ಯಾಕೆ ಹಿಂಗೆ ನಿಂತಿ? ಇಲ್ಲಿ ಬಾ, ಇಲ್ಲಿ ಮುಂದಕ್ಕೆ ಬಂದು ನಿಂದ್ರ ಬಾ. ಬೇಡವಾ, ನಾ ಇಲ್ಲೇ ನಿಂದಿರ್ತೀನಿ. ನೋಡ ರೀನಕ್ಕ, ಚೈತ್ರಿ ಹೋಗಿ ಆ ಮಾಮನ ಹತ್ರ ಕುಂತಾಳ ನೋಡಿ, ಈಗ ಅವ್ರ ಪಾರ್ಟಿ ಸೇರ್ಕೊಂಡ ನೋಡು. ಆಕಿ ಎದಕ್ಕೆ ಅಲ್ಲಿ ಕುಂತಾಳ ಅಂತ ಗೊತ್ತಾತ ನಿನಗೆ? ಏನವ ನನಗೆ ಗೊತ್ತಾಗ್ಲಿಲ್ಲ. ಹ್ಞೂ ಹ್ಞೂ ಫೋಟೋಕ್ಕೆ ಮತ್ತೆ ಫೋಟೋದ ಬರಂಗಿಲ್ಲ ಅಂತ ಅಲ್ಲಿ ಹೋಗಿ ಕುಂತಾಳಾಕಿ. ಚೈತ್ರಿ, ಮತ್ ನೋಡು, ಮಾವ ನಿನಗ ತಾಳಿ ಕಟ್ಟಿಗಿತ್ತಾನ ಇತ್ತಾಗ ಬಾ.
ಅಯ್ಯ ಚಲೋ ಆತಲ್ಲ ಅನ್ಬಿ. ಹಿರಿಯಾಕಿ ನೌಕರಿ ಮಾಡ್ತಾಳ, ಸಣ್ಣಾಕಿ ಮನ್ಯಾಗ ಕೆಲಸ ಮಾಡ್ತಾಳ. ಹ್ಞೂ ಇಬ್ಬಿಬ್ರು ಸೊಸ್ತ್ಯಾರು. ಇಂಥ ಭಾಗ್ಯ ಯಾರಿಗೆ ಸಿಗ್ತತ್ತವ? ಒಂದು ಕೊಟ್ರೆ ಒಂದು ಫ್ರೀ ಅಂತೇಳಿ ಪಾರವನ್ ಹಿಂದೆ ಚೈತ್ರವ ಫ್ರೀ ಏನ ಹಂಗಾದ್ರೆ? ಹ್ಞೂ ಹ್ಞೂ ಪಿಸ್ಸ, ನಾ ಯಾಕೆ ಅಂಕಲ್ ನನ್ನ ಮದುವೆ ಆಗಲಿ? ಹ್ಞೂ ಹ್ಞೂ ನಾನು ಸುಮ್ಮನೆ ನಮ್ಮ ಸರ್ ಅಲ್ಲ, ಅದಕ್ಕೆ ಸರಿಗೆ ಧೈರ್ಯ ತುಂಬುನ ಅಂತ ಹೇಳಿ ಬಂದೆ. ನಮ್ಮ ಸರ್ ಯಾಕ ಒಂಥರ ನರ್ವಸ್ ಆಗ್ಯಾರ್ರಿ, ಅದಕ್ಕೆ ನಮ್ಮ ಸರಿಗೆ ಧೈರ್ಯ ಹೇಳಕ್ ಬಂದೀನಿ ನಾನು. ಅದಕ್ಕೆ ಅವ್ರ ಮಗ್ಳು ಕುಂತೀನಿ ನಾ. ಹೌದವ ಮಲ್ಲಪ್ಪ ಎದಿಗುಂದೇನ, ನೀ ಧೈರ್ಯ ತುಂಬವ.
ಮಾಮಾಗ ಅಕ್ಕನ್ ನೋಡಿ ನಡ್ಕನ ಚಲೋ ಆಗೈತಿ ಏನ?
ಯಾಕವ್ವ, ನಮ್ಮ ಹುಡುಗ ಹುಲಿ, ಅವ ಯಾಕೆ ಹೆದರ್ತಾನ ಪಾರವನ್ ನೋಡಿ?
ಹ್ಮ್ ನಮ್ಮ ಮಾಮ ಯಾರು ಮಾತಾಡಿದ್ರು ಕಿವಿಗೆ ಹಾಕೊಳವಲ್ಲ, ಬರೀ ನಮ್ಮ ಅಕ್ಕನ ನುಂಗು ಹಂಗ ನೋಡಕತ್ತಾನ. ನಮ್ಮ ಮಾವ ನಮ್ಮ ಅಕ್ಕನ ನೋಡಿ ಖುಷಿ ಉಕ್ಕಿ ಹರಿಯಾಕತ್ತೈತಿ. ಮಾವನ್ ಮೀಸಿ ನೋಡಿದ್ರೆ ಗೊತ್ತಾಗತ್ತೆ, ಮಾವಗ ಖುಷಿ ಆಗೈತಿ ಅಕ್ಕನ್ ನೋಡಿ. ಮೀಸ್ ಮ್ಯಾಕ ಹೋಗ್ಯಾವ ಮಾವನು. ಹ್ಮ್ ನಕ್ಕಾಗ ಒಂದ್ ಮ್ಯಾಕ್ ಹೊಕ್ಕವು ತಳಗ ಬರ್ತಾವ, ಮ್ಯಾಕ್ ಹೊಕ್ಕವು ತಳಗ ಬರ್ತಾವ ನಮ್ಮ ಮಾವನ್ ಮೀಸಿ.
ನನ್ನ ಮಗ ಬಾಯಿ ಸತ್ತವದಾನ ಅಂತೇಳಿ ಎಷ್ಟಂದು ಕಟ್ಕೊಂತೀರವ ನೀವು? ಅಲ್ಲವ ಏನೇ, ಇವರಿಬ್ಬರದು ಒತ್ತಟ್ಟಿಗೆ ತಾಳಿ ಪುಣ್ಸು ಕಾರ್ಯ ಮಾಡ್ತಿದ್ದಿಲ್ಲ, ಇವ್ರದ್ದು ಒತ್ತಟ್ಟಿಗೆ ಬೇರೆ ಅವ್ರದ್ದು ಬೇರೆ ಯಾಕ? ಹ್ಞೂ ನಮ್ಮ ಮೈನಿ ಅದಾಳಲ್ಲ, ಬ್ಯಾಡ ನನಗೆ ಇರಾಕೆ ಬೇಕಿ ಮಗಳು. ಹ್ಞೂ ಫೋಟೋದಾಗೆಲ್ಲ ಚಂದ ಬರಂಗಿಲ್ಲ, ಮೊದ್ಲೇಕ ಮಲ್ಲಪ್ಪಂದು ಅವ್ರದ್ದು ಮುಗಿಸ್ರಿ ಹಿಂದೆಗಡೆ ಮಾಡೋಣ ಅಂತ ಅಂದ್ಲು. ಮತ್ತು ಹಂಗತಿ ಅಂದಿಂದ ನಾ ಏನು ಮಾಡಕ್ಕೆ ಬರ್ತೈತಿ ಹೇಳ್ಸಕ್ಕು ಬಾಯಿ. ಎರಡೊಂದು ಹುರುಪ್ ಕಾರ್ಯಕ್ರಮ ಮಾಡ್ದ ಯಾಕ? ಇದನ್ನ ಮುಗಿಸಿದ್ವಿ ಅಂದ್ರೆ ಬಡ ಬಡ ಕಾರ್ಯಕ್ರಮ ಹಾಕಿತ್ತಿಲ್ಲ, ಮುಂದಕ್ಕೆ ಸಾಗುತ್ತಿತ್ತಿಲ್ಲ. ಅಯ್ಯ ದೇವ್ರ. ಮಾಮ ಮಾಮ ನಿಂದು ತಾಳಿ ಪೋನ್ಸು ಕಾರ್ಯಕ್ರಮ ಯಾವಾಗ?
ಹ್ಞೂ ಅನ್ನಾರ್ದು ಮುಗುದಿಂದ ನಮ್ದ.
ಹ್ಞೂ ನನ್ನ ಹುಡುಗಿ ಎಷ್ಟು ಚಂದ ನಿಂತ ನೋಡು, ಮದುಮಗಳಾಗ್ಯಾಳ ನಮ್ಮ ರೇಣು.
ಅರೇನೋ ಬುದ್ಧಿಗಿದ್ದಿರಾಕಿಲ್ಲನ, ಎಲ್ಲಾದ್ರೂ ಓಡಾಡ್ತತ್ವ, ಎಲ್ಲಾನು ಹಂಗ ಮುಟ್ತತಿ. ಅಲ್ಲ ನೀ ಏನಾರ ನಾನು ಮತ್ತೆ ಅದು ತಪ್ಪಾಗತ್ತ. ನನಗೆ ಯಾಕೆ ಒಟ್ಟೆ ಸೇರ್ಕಿನ ಬರೋಲ್ವ, ನೀನ ಒಂದಿಟ್ಟು ಸೂಕ್ಷ್ಮ ಹೇಳು. ಅಲ್ಲ ಎಲ್ಲಾದ್ರೂ ಹಂಗ ಓಡ್ಯಾಡ್ ಮಾಡೋದನ್ನ. ವೈನಿ ಪಾಪ ಹುಡುಗಿಗೆ ದಡಗ್ನ ಏನೂ ಅನ್ನಕ್ಕೆ ಹೋಗ್ಬೇಡ. ಆಕೇನು ಹಂಗತಿ ಏನೂ ಮುಟ್ಟಿಲ್ಲ, ಸುಮ್ಮನೆ ಅವ್ರ ಅಕ್ಕನ ಮದುವೆ, ಅವ್ರ ಅಕ್ಕನ ಹಿಂದೆ ನಿಂತಾಳ ಅಷ್ಟೆ. ಆಕೇನ ಆರ್ತಿ ತಳಗೆ ಹಿಡಿದಿಲ್ಲ, ಪಾಪ ಏನೂ ಮುಟ್ಟಿಲ್ಲ, ಏನೂ ಮಾಡಿಲ್ಲ, ದಡಗ್ನ ಏನೂ ಅನ್ನಕ್ಕೆ ಹೋಗ್ಬೇಡ ವೈನಿ. ಪಾಪ ಗಂಡನ ಕಳ್ಕೊಂಡಾಳ. ಈಗ ನೀ ಏನಾರ ದಡಗ್ನ ಅನ್ನು, ನಾನಾರ ಏನಾರ ಅನ್ಲಿ, ಪಾಪ ಮನ್ಸಿಗೆ ನೋವು ಮಾಡ್ಕೊಳಂಗಿಲ್ಲ ನಾ ವೈನಿ. ಹ್ಞೂ ನಾನು ಅದಕ್ಕೆ ಸುಮ್ಮದೀನಿ. ಮತ್ತು ಹಿಂದೆಗಡೆ ಏನಾರ ಹಾಂ ಆರ್ತಿ ತಳಗೆ ಹಿಡಿಯಾಕ ಬಂದ್ಲ ಸುಮ್ಮ ಬಿಡಂಗೇ ಇಲ್ಲ ನಾನು. ಹೌದು, ನಮ್ಗೆ ಸೇರ್ಕಿನ ಬರಂಗಿಲ್ಲ, ಹೆಂಗಿರ್ಬೇಕು ಹಂಗಿದ್ರೆ ಚಂದ. ಹ್ಞೂ ಅಲ್ಲ ಮೊದ್ಲೇಕ ಆ ಹುಡುಗಿನ ಕಂಡ್ರೆ ನಮ್ಗೆ ಯಾಕೆ ಬರಂಗಿಲ್ಲ. ಅಲ್ಲ ಅಲ್ಲ ತಂದು ಕೂಸೈತಿ ಎತ್ಕೊಂಡು ತಣ್ಣಗ ಅಲ್ಲಿ ಕುರ್ಚಿ ಹಾಕ್ಯಾರ, ಕುಂದ್ರಬಾರ್ದು ಯಾಕಿಕ್ಕಿ. ಹೋಲ್ ಬಿಡು, ಆಕೇನು ಮುಟ್ಟಿಲ್ಲ ಏನು ಮಾಡಿಲ್ಲ. ಈಗ ಮುಂದಾಗೋ ಕಾರ್ಯ ನೋಡ್ರಿ. ಹ್ಞೂ ಹ್ಞೂ ಬಡ ಬಡ ತಾಳಿ ಪೋನಸ್ರಿ. ಹ್ಞೂ ತಾಳಿ ಚಂದ ನೋಡಿಲಿ, ಇಬ್ರು ಕರೆಕ್ಟಾಗಿ ಪೋನಸ್ರಿ. ಚಿತ್ತ ಡಬ್ಬ ಪೋನ್ಸಿರಿಪ್ಪ. ಮಾಮ ನೀವ ಫಸ್ಟ್ ಪೋಣಿಸ್ಬೇಕು, ಫಾಸ್ಟಾಗಿ ನೀವ ಹಾಕ್ರಿ.
ನೋಡಿ ಅಕ್ಕ, ನೀನ ಫಾಸ್ಟ್ ಪೋನ್ಸ್ಬೇಕ, ಮಾಮನ್ಕಿ ನನ್ ಮೊದ್ಲಕ್ ನೀನ ಪೋನ್ಸ್ಬೇಕ. ಏಯ್ ನಮ್ಮ ಅಕ್ಕ ಆಲೆ ಏಟಕ್ಕೊಂದ ಮುತ್ತು ಪೊನ್ಸಿದ್ಲು, ಮಾಮ ಇನ್ನು ಗಾ ಹಿಡ್ಕೊಂಡು ಕುಂತಾನ, ಇನ್ನು ಒಂದು ಕರ್ಮನಿನ ಹಾಸಿಲ್ಲ. ಮಾಮ ಗಾಲಿ ಚಸ್ಮಾ ಬಂದಾವೇನ? ಮಾಮ ಚಸ್ಮಾ ಕೊಡ್ಲೇನು?
ಏ ಬ್ರೋ, ಅಲ್ಲ ವೈನಿ ಎಷ್ಟುಕೊಂಡು ಕರ್ಮಣಿ ಪೋನ್ಸಿದ್ಲಪ್ಪ, ನೀ ಹಂಗ ಕುಂತಿಲ್ಲ, ಪರ ಪರ ಪೋನ್ಸು ಎಷ್ಟೊತ್ತು ನೋಡಲ್ಲಿ ಹುಡುಗಿ ಕಡೆದವ್ರು ಹೆಂಗ ಅನ್ನಕತ್ತಾರ, ನೀ ಏನು ನಮ್ಮನ್ನ ಹಿಂದೆ ಮಾಡಿಬಿಟ್ಟಪ್ಪ ನೀನು. ಏ ನಾ ಆಗಿದ್ದ ಬರ್ರ ಬರ ಬರ ಪೋನಿಸ್ಬಿಡ್ತಿದ್ದೆ. ಏ ತಡಿಯಲ್ಲಿ, ಅವು ಕರ್ಮಣಿ ಇವು ತೂತು ಇಟೀಟ್ ಅದಾವ, ಅವ ಹಾಕಿದ್ರು ಅದು ಬರೋಬ್ಬರಿನ ಆಗವಲ್ದು. ಹ್ಞೂ ಒಂದು ಹೋಗೋಣ ವಲ್ದು. ಏ ಮಾರಯ್ಯ, ಹೋಳ್ ಹಚ್ಚಿ ಚೂಪಾಗ ಮಾಡ್ಕೊ, ಮಾಡಿ ಬರ್ರ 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 ಪೇನಿಸ್ಬೇಕು.
ಏ ನಮ್ಮ ಅಕ್ಕನ ಏಟಕ್ಕೊಂದ ಪೊಂಚಿದ್ಲು, ಮಾಮ ಇನ್ನೂ ಪೊಂಚೇ ಇಲ್ಲ. ಆತ್ ತಗೋ, ಮಾಮ ಯಾವತ್ಲು ನಮ್ಮ ಅಕ್ಕನ ಹಿಂದ, ನಮ್ಮ ಅಕ್ಕನ ಗೆದ್ಲು.
ಅಯ್ಯೋ ಶಿವನ ಮಲ್ಲಪ್ಪ, ಎಷ್ಟು ತಾಸು ಮಾಡ್ತೀಯಪ್ಪ? ಒಂದು ಐದು ಪೋನಸ್ ನಿಮ್ಮದು ಪೂರ್ತಿ ಹಿಂದೆಗಡೆ ಪೋನಸ್ತಾರಂತ.
ಅಯ್ಯೋ ಎಟಕ್ ಮಾಡ್ತೀರಿ ಪೊನ್ಸ್? ಮಾಮ ಗಾಲಿ ಚಸ್ಮಾ ಬಂದಾವೇನ? ಮಾಮ ಚಸ್ಮಾ ಕೊಡ್ಲೇನು?
ಏ ಬ್ರೋ, ಅಲ್ಲ ವೈನಿ ಎಷ್ಟುಕೊಂಡು ಕರ್ಮಣಿ ಪೋನ್ಸಿದ್ಲಪ್ಪ, ನೀ ಹಂಗ ಕುಂತಿಲ್ಲ, ಪರ ಪರ ಪೋನ್ಸು ಎಷ್ಟೊತ್ತು ನೋಡಲ್ಲಿ ಹುಡುಗಿ ಕಡೆದವ್ರು ಹೆಂಗ ಅನ್ನಕತ್ತಾರ, ನೀ ಏನು ನಮ್ಮನ್ನ ಹಿಂದೆ ಮಾಡಿಬಿಟ್ಟಪ್ಪ ನೀನು. ಏ ನಾ ಆಗಿದ್ದ ಬರ್ರ ಬರ ಬರ ಪೋನಿಸ್ಬಿಡ್ತಿದ್ದೆ. ಏ ತಡಿಯಲ್ಲಿ, ಅವು ಕರ್ಮಣಿ ಇವು ತೂತು ಇಟೀಟ್ ಅದಾವ, ಅವ ಹಾಕಿದ್ರು ಅದು ಬರೋಬ್ಬರಿನ ಆಗವಲ್ದು. ಹ್ಞೂ ಒಂದು ಹೋಗೋಣ ವಲ್ದು. ಏ ಮಾರಯ್ಯ, ಹೋಳ್ ಹಚ್ಚಿ ಚೂಪಾಗ ಮಾಡ್ಕೊ, ಮಾಡಿ ಬರ್ರ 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 ಪೇನಿಸ್ಬೇಕು.
ಏ ನಮ್ಮ ಅಕ್ಕನ ಏಟಕ್ಕೊಂದ ಪೊಂಚಿದ್ಲು, ಮಾಮ ಇನ್ನೂ ಪೊಂಚೇ ಇಲ್ಲ. ಆತ್ ತಗೋ ಮಾಮ, ಯಾವತ್ಲು ನಮ್ಮ ಅಕ್ಕನ ಹಿಂದ ನಮ್ಮ ಅಕ್ಕನ ಗೆದ್ಲು.
ಅಯ್ಯೋ ಶಿವನ ಮಲ್ಲಪ್ಪ, ಎಷ್ಟು ತಾಸು ಮಾಡ್ತೀಯಪ್ಪ? ಒಂದು ಐದು ಪೋನಸ್ ನಿಮ್ಮದು ಪೂರ್ತಿ ಹಿಂದೆಗಡೆ ಪೋನಸ್ತಾರಂತ.
ಅಯ್ಯೋ ಎಟತ್ ಮಾಡ್ತೀರಿ? ಪುಣಸ್ರಿ ಸರ್, ಕೊಡ್ರಿ ಐದು ಪುಣ್ಸಿದ್ರಿಲ್ಲ, ನಾ ಪುಣಸ್ತೀನಿ ಕೊಡ್ರಿ.
ಅಯ್ಯೋ ಮಾಮ, ನೀವು ಬರೀ ಹಿಂದೆ ಹಾಕಿರಲ್ಲ, ಮುಂದೆ ನೀವು ಹಂಗೆ ಪುಣಸ್ಬಾರ್ದು ಮಾಮ. ಏಕ ಹಿಂಗೆ ಕೈಲೇ ಹಿಂಗೆ ಜಕ್ಕುರಿ, ಜಗ್ಗಿ ಒಮ್ಮೆ ಹಿಂಗೆ ಗಾ ಹಿಂಗೆ ಪೇನಿಸ್ರಿ ನೋಡು ಎಷ್ಟು ಫಾಸ್ಟ್ ಹಾಕವಂತಿ.
ಹೌದಲ್ಲ?
ಇದಕ್ಕೆ ನಮ್ಮ ಕಡೆ ತಾಳಿ ಪೋನ್ಸೋ ಶಾಸ್ತ್ರ ಅಂತಾರ್ರಿ. ನನಗೆ ಎಷ್ಟೋ ಮಂದಿ ಹೇಳಿದ್ರು ಎಲ್ಲವೂ ಪ್ರತಿಯೊಂದೂ ಮದುವೆ ಶಾಸ್ತ್ರನ ಕರೆಕ್ಟಾಗಿ ನಮ್ಗೆ ತೋರಿಸ್ರಿ ವಿಡಿಯೋದಾಗ ಅಂತ ಹೇಳಿದ್ರೆ, ಅದಕ್ಕೆ ನಮ್ಮ ಕಡೆ ಹೆಂಗೆ ಮಾಡ್ತಾರೆ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಗೆ ವಿಡಿಯೋ ಮುಖಾಂತರ ತೋರ್ಸಕತ್ತೀನಿ ರೀ.
ಅಂದಂಗ ಸಕ್ಕು ಡಾರ್ಲಿಂಗ್, ಹುಡುಗ ಹುಡುಗಿ ಕೈಲಿ ಯಾಕೆ ತಾಳಿ ಪುಣಿಸ್ತಾರ?
ಯಾಕಂದ್ರೆ ನಾನು ನೀನು ಒಂದ ಕಷ್ಟ ಸಮ ಸುಖದಾಗ ಬಾಗಿ ಹಾಕಿವಿ ಅಂತೇಳಿ ತೋರ್ಸೋದದು ಗೊತ್ತನ? ಹಾಂ, ಆ ಸುಮ್ಮನೆ ಮಾಡಿಲ್ಲ ಹಿರಿಯರ ಶಾಸ್ತ್ರನ. ಈ ಗಂಡ ಹೆಂಡತಿ ಸಂಬಂಧದೊಳಗೆ ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ. ಹಾಂ, ಒಮ್ಮೆ ಕಷ್ಟ ಬಂದಾಗ ನಾನು ನಿನ್ನ ಕೈ ಹಿಡಿತೀನಿ, ಸುಖ ಬಂದಾಗ ನೀ ನನ್ನ ಕೈ ಹಿಡಿ ಅನ್ನೋ ಒಂದು ತೋರ್ಸೋದಕ್ಕೆ ಈ ಥರ ಮಾಡ್ಯಾರ ಅಂತ ಹಾಂ ನಮ್ಮ ಹಿರಿಯಕರು ಹೇಳ್ಯಾರಪ್ಪ. ನನಗಿಟ್ಟು ಗೊತ್ತೈತಪ್ಪ, ಉಳ್ಕೆದ್ದು ನಿಮ್ಮ ಅವ್ನ ಕೇಳು. ಹ್ಞೂ ಆತಲ್ಲ ಇನ್ನು ನೀವು ಎದ್ದು ಬಿಡ್ರಿ ಇನ್ನು. ಹ್ಞೂ ಮತ್ತಿನ್ನು ಲಕ್ಷ್ಮಣಂದು ಇನ್ನು ತಾಳಿ ಪೋನ್ಸೋ ಶಾಸ್ತ್ರ ಕೂಡ್ತಾರ ಅವರು. ಈ ಅರ್ಶಿನ ಶಾಸ್ತ್ರ ಅಂಕರು ಎಲ್ಲ ಮುಗಿದು ಹೋಗೈತಿ. ಹ್ಞೂ ಇನ್ನೇನಿಲ್ಲ. ಇನ್ನು ಇವ್ರದಟ್ಟು ತಾಳಿ ಪುಣ್ಸೋದಾಗಿಂದ ನಮ್ಮ ಲಕ್ಷ್ಮಣ ಅದರದ್ದು ಪುಣ್ಸೋದಾಗಿಂದ ಇನ್ನು ಹಾಂ ಇಬ್ರದ್ದು ಒಂದ ಮಂಟಪದಾಗ ಲಗ್ನ ಮಾಡ್ದು ವೈನಿ ಹೇಳು ಮತ್ತೆ. ಹಾಂ ಅದಕ್ಕೂ ಮತ್ತು ನಿಮ್ಮ ವೈನಿ ಅಯ್ಯ ಮಧ್ಯಕ್ಕೆ ದೊಡ್ಡರ್ದ ಅಲ್ಲಿ ಹಿಂದಗಡೆ ನನ್ನ ಮಗಳದ ಅಲ್ಲಿ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ ಅಂತೇಳು. ಹ್ಞೂ ಇಬ್ರದ್ದು ಒತ್ತಟ್ಟಿಗಿನ ಇದೈತಿ ಮುಹೂರ್ತ ಐತಿ, ಮತ್ತು ಬೇರೆ ಮುಹೂರ್ತಾಗ ಮಾಡೋದನ ಇಲ್ಲ ಅದನ್ನ ಅಂದಿನ ನಾನು. ಹ್ಞೂ ಮತ್ತು ಒತ್ತಟ್ಟಿಗೆ ಅವ ಮತ್ತು ತಾಳಿ ಕೊಡ್ಸೋದು, ಮತ್ತು ನೀ ಹಿಂದೆಗಡೆ ಆದಾತ ಈದಾತ ಅನ್ನಕ್ಕೆ ಹೋಗ್ಬೇಡ ಅಂತ ಹೇಳಿ ಎಲ್ಲ ಅದಕ್ಕೂ ಸುಮ್ಮನೆ ಒಣಾದ ಮಾಡ್ತೈತಿ ಯವ್ವ. ಅವ್ರ ತಂಗಿ ಐತಲ್ಲ ಅದಕ್ಕನ ಪಿಸರಿ ಐತಿ. ಹ್ಞೂ ಬರೀ ಅವ್ರ ಅಕ್ಕ ಹಚ್ಚಿ ಹಚ್ಚಿ ಕೊಡ್ತತೆ, ಇದು ನಮ್ಮ ಮೊಯ್ನಿ ಆದಾತ ಈದಾತ ಅಂತ ಎಬ್ಬಿಸಿ ಬಿಡ್ತತಿ. ಹೋಗ್ಬಾ ಅವ್ರನ್ನಟು ಎಬ್ಬಿಸಿ ಬರ್ಬಾ, ಅವ್ರ ದಾಟ ಆದ್ರೆ ಮುಗಿಸ್ಬಿಟ್ರೆ ಮುಗ್ದ ಹೋತು. ವೈನಿ ನೀ ಹೋದ್ರೆ ಬರೋಬ್ಬರಿ ಆಗಂಗಿಲ್ಲ ತಡಿ, ನಾನು ಹೊಕ್ಕಿನಿ. ನೀವು ಹೋದೆ ಅಂದ್ರೆ ಅವರು ಸುಮ್ಮನೆ ಮತ್ತೆ ಒಂದಕ್ಕೊಂಬತ್ತು ಹಚ್ಕೊಂಡು ನಿಂದಿರ್ತಾರ, ನಾನಾ ಬರೋಬ್ಬರಿ ಅವ್ರಿಗೆ ನಾನು ಹೋಗಿ ಕರ್ಕೊಂಬರ್ತೀನಿ.
ಯಾಕ ಮಾಮ ಮಾತ್ರ ನಿನ್ನ ನುಂಗು ಹಂಗ ನೋಡಕತ್ತನವ? ಯಾಕ ಲಗುನ ಹೇಳು, ಇಲ್ಲ ಅಂದ್ರ ಮಾಮ ನುಂಗೇ ಬಿಡ್ತಾನ ನಿನ್ನ. ಏ ಹೋಗಿ ಸುಮ್ಮನೆ.
ಏನು ಲಕ್ಷ್ಮಣ ಇಷ್ಟೊಂದು ಕೂಲ್ ಆಗಿ ಅದಾನ ಅಂತೀರನ? ಹ್ಞೂ, ನಾ ಕೂಲಾಗೇ ಇರ್ತೀನಿ. ನಾ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡೇನ್ರಿ ಈಗ. ಹ್ಞೂ.
ವೈನಿ ಯಾಕ ನೀ ಯಾಕಿಷ್ಟು ಗಾಬಾಗಿ ಏನಾತ? ವೈನಿ ಗಾಯತ್ರಿ ಇಲ್ಲ ಇಲ್ಲ ಅಂತ ಇಟ್ಟೋತನ ಇದ್ಲಂತ ಈಗ ಇಲ್ಲ ಇಲ್ಲ ಅಂತ ನೋಡು. ಅಯ್ಯಯ್ಯವ್ವ, ಇಲ್ಲ ಅಂದ್ರೆ ಏನರ್ಥ ಇದು? ಹಂಗಾರೆ ಎಲ್ಲಿ ಹೋದ್ಲಕ್ಕಿ? ಯವ್ವ ಎಲ್ಲ ಕಡೆ ಹುಡುಕ್ಯಾಡಕತ್ತಾರ, ನಾನು ನಮ್ಮ ಗೆಳತಿ ಫೋನ್ ಮಾಡಿ ತಡಿ ಅಂತೇಳಿ ಹೊರಗೆ ಇಲ್ಲೇ ಹೊರಗೆ ಹೋದ್ಲಂತ, ಹೋದಾಕಿ ಹೊಳ್ಳಿ ಬರಲೇ ಇಲ್ಲ ಅಂತ. ಎಲ್ಲ ಕಡೆ ಹುಡ್ಕ್ಯಾಡಕತ್ತಾರ, ಒಯ್ಯವ್ವ ಇಲ್ಲ ಇಲ್ಲ ಅಂತ. ಒಯ್ಯವ್ವ ಏನು ಮಾಡೋದು ಏನಿ? ಹಾಂ ಯವ್ವ ಇದು ಎಲ್ಲಿ ಹೋತ ಯವ್ವ ಸ್ವಾದ್ಗೇಡಿ? ಹಾಂ ಬಂದು ಮಂದ್ಯ ಮತ್ತು ಅವ್ರು ಕಳ್ದಿತ್ತ. ಏನಾತ ಯವ್ವ ಕರೆಯಂದ್ರವ ನನ್ನ ಕೈಯಲ್ಲಿ ಕಾಲ ಆಡವಲ್ಲು. ಹಾಂ ಏನಾತ ಯವ್ವ ಸೊಕ್ಕುಬೇ ಇದು ಏನು ಕತಿ? ವೈ ನೀನು ಏನು ಹೆದ್ರಕ್ಕೆ ಹೋಗ್ಬೇಡ, ಅವರು ಹುಡ್ಕ್ಯಾಡಕತ್ತಾರ. ನಾನು ನಮ್ಮ ಹುಡುಗರಿಗೆ ಫೋನ್ ಹಚ್ಚಿದ್ದೆ, ಹುಡ್ಕ್ಯಾಡ್ರಿ ಅಂತ. ಹಾಂ ಹುಡುಕೊಂಬರ್ತೀನಂತ ಯಾರ, ನೀವು ಒಂದಿಟ್ಟು ಸಮಾಧಾನದಿಂದ ಇರು.
ಆಕೆ ನೀವು ಎಷ್ಟೇ ಹುಡುಕಾಡಿದ್ರು ಆಕೆ ನಿಮ್ಮ ಕೈ ಸಿಗಂಗೇನೂ ಇಲ್ಲ. ಹ್ಞೂ.